ಸಾರಿ, ನನ್ನ ಗಂಡ ನೋಡಿದ್ರೆ ಇದು ಆಕ್ಚುಲಿ ಅವ್ರು ಗಿಫ್ಟ್ ಕೊಟ್ಟಿದ್ದು ನಂಗೆ ಯಾವ್ದೋ ಬರ್ತಡೇಗೆ ಅಂತ ಹೇಳಿ. ಅವರು ನನಗೆ ಕೊಟ್ಟಂತಹ ಗಿಫ್ಟ್ ಇನ್ನೂ ಸಹ ಇಟ್ಕೊಂಡು ನಾನು. ಇನ್ನೊಂದು ಡಾಲ್ ಕೊಟ್ಟಾರ, ಅದು ಇದು ಇದನ್ನ ಮೇನ್ ತೋರಿಸ್ಬೇಕಿತ್ತು ನಾನು ಲವ್ ಸ್ಟೋರಿ ವ್ಲಾಗ್ನಾಗ ಇದನ್ನ. ಅವಾಗಲೇ ನಮ್ದು ಎಂಗೇಜ್ಮೆಂಟ್ ಆಗೋಗಿತ್ತೆ. ಅಷ್ಟೊಂದು ದೌಡ್ ಕಲರ್ ಏನು ಹೋಗಂಗಿಲ್ಲ. ಹ್ಮ್ ಅದನ್ನ ತೆಗೆದಿಟ್ಟೆ ನಾನು, ತೆಗೆದು ಹಾಗೇನೆ ಸೇಫ್ ಆಗಿ ಇದೆ. ಇದು ಹಾರ್ಟ್, ಇದ್ರಲ್ಲಿ ಡಾಲ್. ಇದು ನೆಕ್ಸ್ಟ್ ನನ್ಗೆ ಇದು ನನ್ನ ಅರಿಶಿನ ಶಾಸ್ತ್ರ. ಅಂದ್ರೆ ನಮ್ಮ ಮನ್ಯಾಗ ನಾನೊಂದು ಅರಿಶಿನ ಶಾಸ್ತ್ರ ಮಾಡಿಸ್ಕೊಂಡಿದ್ದೆ. ಇದು ನನ್ಗೆ ತಾಯಿ ಸೀರೆ ಅಂತ ಹೇಳ್ತಾರೆ, ಒಂದು ತಾಯಿ ಸೀರೆ ತಗೊಳ್ಳಿ ಅಂತ ಹೇಳ್ತಾರೆ. ಈ ತರದ್ ನಮ್ದು ಸೀಮಂತ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನೇ ಹಾಕೋಬೇಕಂತೆ. ಬೇರೆ ಯಾರಿ ಬಿಸ್ನೆಸ್ ಮಾಡ್ತಾರಲ್ಲ ಹಂಗೆಲ್ಲ. Hello, welcome back to the channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತ ಈ ಕಡೆ ನಾನು ಆರಾಮದೀನಿ. ನೀವು ಯೋಚನೆ ಮಾಡ್ತಿರ್ಬೋದು, ಇವತ್ತೇನಕ್ಕೆ ಭಾಷೆ ಚೇಂಜ್ ಆಗೈತಲ್ಲ ಅಂತಂದ. ಹೌದು, ಇವತ್ತಿನ ವ್ಲಾಗ್ ನಾನು ನಮ್ಮ ಭಾಷೆಯಲ್ಲಿ ಮಾಡ್ತೇನಿ. ಯಾಕಂತಂದ್ರೆ ನಾನು ಊರಿಗೆ ಹೊಂಟೀನಿ. ಸೊ ನಾನು ನನ್ನ ಇನ್ನೊಂದು ತವ್ರ ಮನೆಗೆ ಹೊಂಟೀನಿ, ಅಂದ್ರೆ ನಮ್ಮ ಅಣ್ಣರ ಮನೆ, ದೊಡ್ಡವನ ಮನೆಗೆ ಹೊಂಟೀನಿ. ಸೊ ಅಲ್ಲಿ ಏನ್ ಸ್ಪೆಷಲ್ ಐತೆ ಅಂದ್ರ ಸಿಡಿ ಅಂತ ಇಟ್ಟಿಗೆ ಆಗಿರುವುದು ಮೂರು ವರ್ಷಕ್ಕೊಮ್ಮೆ ಆಗುತ್ತಂತದು. ಸೊ ನಾನು ಹೋಗಕ್ಕಿದ್ದಿಲ್ಲ, ನಾನು ಬರಲ್ಲ ಅಂತ ಹೇಳಿದ್ದೆ. ಆದ್ರ ನನ್ನ ತಮ್ಮ ಅದನಲ್ಲ, ಸೊ ಅವ ಏನ ಕೊಡ ಹೊರತಾನಂತೆ, ಎಲ್ಲ ಒಂದ್ ಕೊಡ, ಹಂಗಾಗಿ ನೀ ಬರ್ಲೇಬೇಕು ಬರ್ಲೇಬೇಕಂತೇಳಿ ಹೇಳಲ್ಲ. ನಾ ಹೋಗ್ಲಿಕ್ಕೆ ಮತ್ತೆ ಬೇಜಾರಾಕಲ್ಲ, ಸಿಟ್ಟಾಕಲ್ಲ. ಸೊ ಆ ರೀಸನ್ಗೆ ಆಯ್ತು ಬರ್ತೀನಿ ಅಂತ ಹೇಳಿ ಹೇಳಿನಿ. ಹಂಗಾಗಿ ಹೊಂಟೀನಿ ನಾನು. ಅದೆಲ್ಲ ಕೇಳಿದ್ರು, ಏನ ನಿಮ್ದು ಸಾರಿ ಕಲೆಕ್ಷನ್ಸ್ ತೋರಿಸ್ರಿ ಅಂತ ಅಂದ ಮೊದಲೊಂದು ವ್ಲಾಗ್ನಾಗ. ಬಟ್ ಅಲ್ಲಿ ಏನಾಕೈತೆ ಅಂದ್ರೆ ನಮಗ ವಿಡಿಯೋ ರೂಮ್ ಒಳಗ್ ಮಾಡ್ಬೇಕಲ್ಲ, ಅಲ್ಲಿ ಕರೆಕ್ಟ್ ಲೈಟಿಂಗ್ ಇಲ್ಲ, ಸೊ ಅದು ಕರೆಕ್ಟ್ ಆಗಲ್ಲ. ಹಂಗಾಗಿ ನಾನು ಮಾಡಿದ್ದಿಲ್ಲ. ಇಲ್ಲಿ ಮಾಡಾಕ ನನ್ನಂತೆಲ್ಲ ಅಷ್ಟು ಸಾರಿನ ಇಲ್ಲ ಕಲೆಕ್ಷನ್ಸ್ ತೋರಿಸಕ. ಸೊ ಹಂಗಾಗಿ ಆಗಿರ್ಲಿಲ್ಲ. ಇಲ್ಲೊಂದು ನಿಮ್ದು ಕೀ ಬಂಚ್, ಇದು ಇದು ಕೀ ಬಂಚ್ ನಿಮ್ಗೆ ಕಾಣ್ತಿತ್ತಿಲ್ಲ ಗೊತ್ತಿಲ್ಲ. ಹೆಂಗಾಗಿದೆ ಅಂದ್ರೆ ಈಗ ಹಿಂಗಾಗೈತಿ. ಸಾರಿ, ನನ್ ಗಂಡ ನೋಡಿದ್ರೆ ಇದು ಆಕ್ಚುಲಿ ಅವ್ರು ಗಿಫ್ಟ್ ಕೊಟ್ಟಿದ್ದು ನಂಗೆ ಯಾವ್ದೋ ಬರ್ತಡೇಗೆ ಅಂತ ಹೇಳಿ. ನಾ ಕೀ ಬಂಚ್ ಹಾಕೊಂಡಿದ್ದೆ, ಬಟ್ ಅದು ಬೇಡ ಅಂತ ಹೇಳಿ ನಾನು ಇಲ್ಲಿಗೆ ಹಾಕ್ಬಿಟ್ಟಿದ್ದೆ. ಅವರು ನನಗೆ ಕೊಟ್ಟಂತಹ ಗಿಫ್ಟ್ ಇನ್ನೂ ಸಹ ಇಟ್ಕೊಂಡು ನಾನು. ಇನ್ನೊಂದು ಡಾಲ್ ಕೊಟ್ಟಾರ, ಅದು ತೆಗೆದಿಟ್ಟಿನಿ ನಾನು. ಅವರು ಅವ್ರ ಗಿಫ್ಟ್ಸ್ ಅದಾವು. ನಾನು ಮೊನ್ನೆ ಲವ್ ಸ್ಟೋರಿ ವ್ಲಾಗ್ ಮಾಡಿದಾಗ ತೋರಿಸ್ಬೇಕಿತ್ತು ನಾನು ಅದನ್ನ, ಬಟ್ ಆವಾಗ ತೋರಿಸಿರ್ಲಿಲ್ಲ. ಸೊ ಇವಾಗ ತೋರಿಸ್ತೀನಿ ನಾನು. ಒಂದು ಡಾಲ್ ಐತಿ, ಇನ್ನೊಂದು ಹಾರ್ಟ್ ಶೇಪ್, ಇನ್ನೊಂದು ಡಬ್ಬಿ ಕೊಟ್ಟಾರ ಅದೈತಿ. ಹ್ಮ್ ಮತ್ತೆ ಬೇರೆ ಇಲ್ಲ ಅದೇ. ಮತ್ತೆ ಅವ್ರು ಇದು ಇದನ್ನ ಮೇನ್ ತೋರಿಸ್ಬೇಕಿತ್ತು ನಾನು ಲವ್ ಸ್ಟೋರಿ ವ್ಲಾಗ್ನಾಗ ಇದನ್ನ. ಇದು ಮೇ ಬಿ ಫೋರ್ ಇಯರ್ಸ್ ಆತು ಈ ರಿಂಗಿಗೆ, ನಾಲ್ಕು ವರ್ಷದ ರಿಂಗ್ ಐತಿ ಇದು. ನಮ್ಮ ಅಕ್ಕನ ಮದ್ವೆ ಟೈಮ ಆರ್ ಡೆಲಿವರಿ ಟೈಮ ಗೊತ್ತಿಲ್ಲ, ಆ ಟೈಮ್ನಾಗ ಊರಿಗೆ ಹೋದಾಗ ಅವಾಗ ನನಗೆ ಇದನ್ನ ಕೊಟ್ಟಿದ್ದು, ಹಾಕಿದ್ದೆ ಅವ್ರ ಕೈಗೆ. ಸೊ ಅವಾಗಲೇ ನಮ್ದು ಎಂಗೇಜ್ಮೆಂಟ್ ಆಗೋಗಿತ್ತೆ. ಸೊ ಇದೊಂದು ನೆಕ್ಸ್ಟ್ ಗೋಲ್ಡ್ ಮುಗುತಿ ಕೊಟ್ಟಾರ, ಅದನ್ನ ತೆಗೆದಿಟ್ಟಿನಿ. ಅಂದ್ರೆ ನಮ್ ಕಡೆ ಗೋಲ್ಡ್ ಏನೋ ಗೊತ್ತಿಲ್ಲ, ಅದೊಂಥರ ಕಲರ್ ಹೋಗ್ಬಿಡುತ್ತೆ ಜಲ್ದಿ. ಬಟ್ ಇಲ್ಲಿದ್ ಹಂಗೆಲ್ಲ ಆಗಲ್ಲ, ಗೋಲ್ಡ್ ಅಷ್ಟೊಂದು ದೌಡ್ ಕಲರ್ ಏನೋ ಹೋಗಂಗಿಲ್ಲ. ಹ್ಮ್ ಅದನ್ನ ತೆಗೆದಿಟ್ಟಿನಿ ನಾನು, ತೆಗೆದು ಹಾಗೇನೆ ಸೇಫ್ ಆಗಿ ಇದೆ. ನೆಕ್ಸ್ಟ್ ಅಂದ್ರೆ ನನಗೆ ಅಂತ ಡಿಸೈನ್ ಬೇಕು, ಚಂದ ಐತಿ ಅಂತ ಹೇಳಿದ್ದೆ. ನನಗೆ ಅವ್ರು ತೆಗ್ ನೀವು ತೆಕ್ಕೊಡಿ ಅಂತ ಏನು ಹೇಳಿದ್ದಿಲ್ಲ, ಬಟ್ ಅವರು ತೆಗ್ಸ್ಕೊಟ್ಟಿದ್ರು. ಇದುವರೆಗೂ ನಾನು ಅಂದ್ರೆ ಲವ್ ಸ್ಟೋರಿಗೆಲ್ಲ ಹೇಳ್ಬೇಕಿತ್ತು. ಲವ್ ಸ್ಟೋರಿ ತುಂಬಾ ನಾನು ಅಂದ್ರೆ ಕೆಲವು ವಿಷಯ ಹೇಳಿಲ್ಲ, ಅಂದ್ರೆ ಆಲ್ಮೋಸ್ಟ್ ಮೇನ್ ಮೇನ್ ಎಲ್ಲ ಹೇಳಿನಿ, ಕೆಲವು ಸಣ್ಣ ಪುಟ್ಟ ಹೇಳಿಲ್ಲ ಅಷ್ಟ. ಮೇನ್ ನನ್ನ ಮದ್ವೆಗ ಮದ್ವೆ ಸ್ಟೋರಿ ಏನ್ ಹೇಳಿದೆ ಅದ್ರಲ್ಲಿ ಕೆಲವೆಲ್ಲ ಹೇಳಿಲ್ಲ, ಅದೆಲ್ಲ ಬೇಡ, ಸುಮ್ಮನೆ ಎದಕ್ಕೆ ಬೇಕು, ಸುಮ್ಮನೆ ಲೆಂತ್ ಆಗುತ್ತಾ, ಮತ್ತೆ ಅದೆಲ್ಲ ಬೇಡ ಅಂತ ಹೇಳಿ ನಾನು ಹೇಳಿಲ್ಲ. ಆ ಅದಾದ್ಮೇಲೆ ನಾನು ಏನಂದ್ರೆ ಇವಾಗ ನಾನು ಲವ್ವಲ್ಲಿ ಇದ್ದಾಗ ನಾನು ಅವ್ರ ಹತ್ರ ಏನೂ ಕೇಳಿಲ್ಲ, ಅದು ಕೊಡ್ಸು ಇದು ಕೊಡ್ಸು ಇಲ್ವೇ ಇಲ್ಲ. ಅವರನ್ನೇ ಬೇಕಾದ್ರೆ ನೀವು ಕಮೆಂಟ್ ಅಲ್ಲಿ ಕೇಳ್ಬೋದು, ಅವ್ರು ಕಮೆಂಟ್ ಹಾಕ್ತಾರೆ. ನಾನೇನೂ ಕೇಳ್ತಿಲ್ಲ, ಕೇಳಿದ್ರೆ ಒಂದು ಚಾಕ್ಲೇಟ್ ಕೇಳ್ತಿದ್ದೆ ಅಷ್ಟೇ, ಡಾರ್ಕ್ ಚಾಕ್ಲೇಟ್. ಅದ್ ಬಿಟ್ರೆ ಮತ್ತೆ ಹೇಳ್ತಿದ್ದೆ ಚೆನ್ನಾಗಿದೆ ಇದನ್ನ ತಗೋಬೇಕು, ಈ ತರ ಇದನ್ನ ತಗೋಬೇಕು ಅಂತ ಹೇಳ್ತಿದ್ದೆ. ಬಟ್ ನೀವು ಕೊಡ್ಸಿ ಅಂತೇನೆ ಹೇಳ್ತಿರಲ್ಲ. ಒಂದೇನೋ ಹೇಳಿದೆ ಅಂದ್ರೆ ಸಾರಿ ಕೊಡ್ಸಿ ನಂಗೆ, ಒಂದು ಡ್ರೆಸ್ ಕೊಡ್ಸಿ ಆ ತರ ಹೇಳಿದೆ ಅಷ್ಟೇ. ಒಂದು ಡ್ರೆಸ್ ಕೊಡ್ಸಿದ್ರು ಅವರು ಅಷ್ಟೇ. ನಾನು ಯಾವಾಗ್ಲೂ ಕೇಳಲಿಕ್ಕೆ ಅಂದ್ರೆ ನಂಗೆ ಅದು ಬೇಕಿದ್ ಬೇಕು, ನಾನು ಯಾವತ್ತೂ ಆ ಥರ ಕೇಳಿದವಳಲ್ಲ. ಅಂದ್ರೆ ನಮ್ಮಮ್ಮ ಆ ಥರ ಎಲ್ಲ ಬೇರೆಯವ್ರು ಕೊಟ್ಟು ತಗೊಳ್ಬಾರ್ದು, ಬೇರೆಯವ್ರ ಹಣದಲ್ಲಿ ತಗೋಬಾರ್ದು ಆ ಥರ ಬೆಳೆಸಿದ್ ನನ್ನ. ಸೊ ಹಾಗಾಗಿ ಬೇಡ ಪಾಪ ಇನ್ನೊಬ್ಬರಿಗೆ ಯಾಕೆ ಇದು ಮಾಡ್ಬೇಕು ಅಂತ ಹೇಳಿ ನಾನು ಏನೂ ಕೇಳ್ತಾ ಇಲ್ಲ. ಅಷ್ಟು ಅಷ್ಟು ಒಳ್ಳೆ ಹುಡುಗಿ ನಾನು. ಇದ್ರಲ್ಲಿ ಒಂದು ರೋಸ್ ಬಿದ್ದೋಗೈತಿ, ಕಾಣತ್ತ ಅನ್ಕೊಂತೇನೆ. ಇದ್ರಲ್ಲಿ ನಾನು ಕಿವಿಯನ್ನು ಮತ್ತೆ ಬಳೆ ಹಾಕಿರ್ತೀನಿ, ಮತ್ತೇನಿಲ್ಲ. ಇದು ಒಂದು. ನೆಕ್ಸ್ಟ್ ಡಾಲ್. ಹಾ ಇನ್ನೊಂದು ಹೇಳಿ, ನಂದು ಫೋಟೋ ಫ್ರೇಮ್, ನಂದು ಅವನ ಫೋಟೋ ಹಾಕಿ ಫೋಟೋ ಫ್ರೇಮ್ ಇದು ಮಾಡಿದ್ರು ಡಾಲ್. ಇದು ನೆಕ್ಸ್ಟ್ ನನ್ಗೆ ಮಕ್ಕಳಾದ್ರೆ ಅವ್ರಿಗೆ ಆಡಕ್ ಕೊಡ್ತೀನಿ, ಇನ್ನು ತೆಗೆದಿರ್ತೀನಿ. ಆವಾಗ ಫುಲ್ ಅಂದ್ರೆ ನಮ್ಮಮ್ಮ ಕೇಳ್ತಿದ್ರಲ್ಲ, ಹಾ ಯಾರು ಕೊಡ್ಸಿದ್ದು ಏನಂತಂದು ಹೇಳ್ಬೇಕಲ್ಲ ಏನಾರ ಒಂದು, ನನ್ನ ಫ್ರೆಂಡ್ ಕೊಡ್ಸಿದ್ದು ಅಂತ ಹೇಳ್ಬಿಡ್ತೀನಿ. ದಿವ್ಯಾ ದಿವ್ಯಾ ಹೇಳಿದ್ರೆ ಅಂದ್ರೆ ನಾವು ಫುಲ್ ಬೆಸ್ಟ್ ಫ್ರೆಂಡ್ಸ್ ಅಲ್ಲ. ಸುರಕ್ಷಾ ಫ್ರೆಂಡ್ ಇದ್ಲೆ, ಬಟ್ ನಾವು ಅವಾಗ ಅಷ್ಟು ಕ್ಲೋಸ್ ಇದ್ದಿಲ್ಲ. ನಾನು ದಿವ್ಯಾ ನೈನ್ ಇಯರ್ಸ್ ಫ್ರೆಂಡ್ಶಿಪ್ ನಮ್ದು. ಸೊ ನಾನು ಆಕೆ ಹೆಸರು ಹೇಳಿದ್ರೆ ನಮ್ಮವ್ವ ನಂಬ್ತಿಲ್ಲ, ಹಾ ಇರ್ಬೋದೇನೋ ಕೊಟ್ಟಿರ್ಬೋದೇನೋ ಅಂತ ಹೇಳಿ. ಸೊ ಹಾಗಾಗಿ ಆ ಹಾ ದಿವ್ಯಾ ಅಂತ ಹೇಳಿದಾಗ ನೆನಪಾಯ್ತು, ನಂದು ಮದ್ವೆಗೆ ಗಿಫ್ಟ್ ಕೊಟ್ಟ ಕೊಟ್ಟಿದ್ಲಕಿ. ಮದ್ವೆಗೆ ಅವಳು ಬಂದಿಲ್ಲ, ಸೊ ಅವಳು ಇಲ್ಲಿ ಗಿಫ್ಟ್ ಕೊಟ್ಟಿದ್ಲು ಮನೆಗೆ ಬಂದೆ. ಅದನ್ನ ತೋರಿಸ್ತೀನಿ, ಸಖತ್ತಾಗಿದೆ ಸಾರಿ ಅದು. ಕಾಂಚೀಪುರಮ ನಂಗೆ ಗೊತ್ತಿಲ್ಲ, ಕಾಂಚೀಪುರಂ ಅಂತಿದೆ ಅದರಲ್ಲಿ ನೋಡಿ ಹೀಗಿದೆ. ಇದ್ರದ್ದು ಸೆರಗು ಇದು ಬಿಡಿಸಿದ್ರೆ ನಂಗೆ ಭಯ ಆಗುತ್ತೆ, ಮತ್ತೆ ಪುನಃ ಮಡ್ಚಿಡ್ಬೇಕಲ್ಲ. ಅಯ್ಯೋ, I think blouse simple ಇದೆ ಏನೋ. ನಿಮಿಷ, ಈ ತರ ಹೀಗಿದೆ. ಪುನಃ ಮಡ್ಚ್ಬೇಕಲ್ಲ, ಚೂರು ಆಚೆ ಈಚೆಗೆ ಮಡ್ಚಿದ್ರೆ ಅದು ಮತ್ತೆ ಅದೇ ತರ ಕುತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ಮಡ್ಚುವ. ಇದು ಹಾಕಿ ಕೊಡ್ಸಿದಂತ ಸೀರೆ, ಸೀರೆ ಕಲೆಕ್ಷನ್ ನನಗೆ ಇವಾಗ ಅದು ಹೇಳುವಾಗ ನೆನಪಾಯ್ತು ನಂಗೆ. ಮತ್ತೆ ಊರಲ್ಲಿದೆ ನಂದು ತುಂಬಾ ಸೀರೆಗಳೆಲ್ಲ ಇದೆ. ಸೀರೆ ನಾನು ಅಷ್ಟೊಂದು ಸೀರೆ ಉಟ್ಕೊಳ್ಳಲ್ಲ, ಆದ್ರೂ ಫುಲ್ ತುಂಬಾ ಸೀರೆ ಇದೆ ನನ್ನ ಹತ್ರ. ಅದು ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ಲ, ಸೊ ಅಲ್ಲೆಲ್ಲ ಸಾರಿ ಮಾಡ್ತಾರೆ ಅವ್ರಿಗೆ ಸೀರೆ ಅಂತ ಹೇಳಿ. ಅದೆಲ್ಲ ಚಂದ ಚಂದ ಸೀರೆ ಇರುತ್ತೆ. ಸೊ ಅದನ್ನೆಲ್ಲ ಹಾ ಇದು ಚಂದ ಇದು ಚಂದ ಅಂತ ನಾನು ತೆಗ್ ತೆಗ್ದಿಟ್ಕೊಂಡು ಬಿಡ್ತಿದ್ದೆ. ಸೊ ಇಲ್ಲಿ ಇಲ್ಲಿ ನಂಗೆ ಸಾರಿ ಕಲೆಕ್ಷನ್ ತೋರ್ಸ್ಲಿಕ್ಕೆ ಆಗಲ್ಲ, ನನ್ನ ಹತ್ರ ಅಷ್ಟು ಸೀರೆನೂ ಇಲ್ಲ. ಮತ್ತೆ ಎಲ್ಲರೂ ಕೇಳ್ತಿದ್ರಲ್ಲ ಹಸ್ಬೆಂಡ್ ಮನೆಗೆ ಹೋಗ್ತೀರಾ ಹೋಗ್ತೀರಾ ಅಂತ ಹೇಳಿ. ಸೊ ಈ ಸತಿ ಹೊಂಟಿನಿ ನಾನು ಹಸ್ಬೆಂಡ್ ಮನೆಗೆ. ಓ ನಾನು ನಮ್ಮ ಭಾಷೆ ಇಲ್ಲಿ ಭಾಷೆ ಎಲ್ಲ ಮಿಕ್ಸ್ ಮಾಡಿಬಿಟ್ನೆ ಇಲ್ಲಿ. ಹೋಗ್ತೀರಾ ಹೋಗ್ತೀರಾ ಅಂತ ಕೇಳ್ತಿದ್ರಲ್ಲ, ಸೊ ಈ ಸತಿ ಹೋಗ್ತೀನಿ. ಸಾಧ್ಯ ಆದ್ರೆ ನಂದು ಸಾರಿ ಕಲೆಕ್ಷನ್ಸ್ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಅದು ಹಸ್ಬೆಂಡ್ ಮನೆಯಲ್ಲ, ಸೊ ನಂಗೆ ಅಲ್ಲಿ ವಿಡಿಯೋ ಮಾಡಕ್ಕೆ ಸ್ವಲ್ಪ ಸ್ವಲ್ಪ ಹಿಂಜರಿಕೆ ಆಗ್ತದೆ.
ಅಷ್ಟೇ. ಇವಾಗ ಏನಿದೆ ಅದನ್ನ ಸ್ವಲ್ಪ ಹಾಗೆ ತೋರಿಸಿ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಇವಾಗ ಏನಂದ್ರೆ ಎಲ್ಲ ಸೆಟ್ ಮಾಡ್ಬೇಕು, ಎಲ್ಲ ತೆಗೆದು ತೆಗೆದು ಒಟ್ಟ ಒಟ್ಟ ಹಾಕಿರ್ತೀನಿ ನಾನು. ಅದಕ್ಕೋಸ್ಕರ ಈಗ ಹೆಂಗೆ ನಾನು ಬ್ಯಾಗ್ ಪ್ಯಾಕ್ ಮಾಡ್ಬೇಕಲ್ಲ ಅನ್ನೋ ರೀಸನಿಗೆ ನಾನು ಇದು ಮಾಡ್ತಾ ಇದ್ದೀನಿ. ಅಂದ್ರೆ ಎಲ್ಲ ನೀಟಾಗಿ ಇದು ಮಾಡೋದು. ಇದು ನನ್ನ ಅರಿಶಿನ ಶಾಸ್ತ್ರ. ಅಂದ್ರೆ ನಮ್ಮ ಮನೆಯಾಗ ನಾನೊಂದು ಅರಿಶಿನ ಶಾಸ್ತ್ರ ಮಾಡಿಸ್ಕೊಂಡಿದ್ದೆ. ನಮ್ಮ ಕಡೆ ಮಾಡಲ್ಲ ಆಕ್ಚುಲಿ, ಈಗ ಟ್ರೆಂಡಿಂಗ್ ಆಗಿ ಬಂದತ್ತಲ್ಲ, ಸೊ ಈಗ ಮಾಡಕ್ ಬಿಡ್ತಂಗಾಗಿ ನಮ್ಮ ಮನೆಯಾಗ ಅರಿಶಿನ ಶಾಸ್ತ್ರ ಮಾಡಿತ್ತು. I think ನಮ್ಮ ಫ್ಯಾಮಿಲಿಯಾಗ ನಂದು ಅಷ್ಟು ಗ್ರ್ಯಾಂಡ್ ಆಗಿ ಅರಿಶಿನ ಶಾಸ್ತ್ರ ಆಗಿದ್ದು. ಅದು ಬಿಟ್ಟು ಮತ್ತೆ ಯಾರ್ದು ಮುಂಚಿತವಾಗಿ ಅರಿಶಿನ ಶಾಸ್ತ್ರ ಆಗಿಲ್ಲ, ಮತ್ತೆ ಗ್ರ್ಯಾಂಡ್ ಆಗಿನೂ ಆಗಿಲ್ಲ. ಸೊ ಇದು ನಾನು ಅರಿಶಿನಕ್ಕೆ ತಗೊಂಡಿದ್ದು. ಅಲ್ಲಿ ನಾನು ಬೇರೆ ತಗೊಂಡೆ. ಅಂದ್ರೆ ಹುಡುಗನ ಮನೆಗೆ ಅರಿಶಿನ ಶಾಸ್ತ್ರ ಮಾಡಿದ್ಮೇಲೆ ಅದು ನೀರು ಹಾಕಿದ್ಮೇಲೆ ಅದು ಯೂಸ್ ಮಾಡಕ್ಕಿಲ್ಲ ಅಂತ. ಹಾಗಾಗಿ ನಾನು ಇದನ್ನ ಅಲ್ಲೇ ಹಾಕ್ಲಿಲ್ಲ. ಇದು ಚಂದದ್ದು ಸೀರೆ, ಅದನ್ನ ನನಗೆ ಹಾಳು ಮಾಡ್ಲಿಕ್ಕೆ ಇಷ್ಟ ಇರಲಿಲ್ಲ. ಇದು ನಾನು ಮೀಶೋದಾಗ ತಗೊಂಡಿದ್ದು. ಇದ್ರ ಬಗ್ಗೆ ಹೇಳಲೇಬೇಕು, ಇದನ್ನ ಯಾಕೆ ಹೊತ್ಕೊಂಡ್ ಬಂದಿನಿ ನಂಗಂತೂ ಗೊತ್ತಿಲ್ಲ. ಇದ್ರದ್ದು ಬ್ಲೌಸ್ ಸಮೇತ ಇಲ್ಲ, ಬ್ಲೌಸ್ ಇನ್ನು ಸ್ಟಿಚ್ ಮಾಡಿಸಿಲ್ಲ ನಾನು. ಬಟ್ ಆದ್ರೆ ಹಿಡ್ಕೊಂಡ್ ಬಂದಿ, ನಮ್ಮ ಬೇಡ ಬೇಡ ಅಂದ, ಬಟ್ ಆದ್ರೆ ನಾನು ಹಿಡ್ಕೊಂಡ್ ಬಂದೀನಿ, ಬೇಕು ನಂಗೆ ಅಂತಂದು. ಇದು ಇದು ನನಗೆ ಈ ಗಂಡನ ಮನೆಯವರು ಸೀರೆ ತೆಗೆದುಕೊಡ್ತಾರಲ್ಲ, ಆ ಟೈಮಲ್ಲಿ ತೆಗ್ಕೊಟ್ಟ ಸೀರೆ ಇದು. ಯಾವ ಸೀರೆ ಅಂದ್ರೆ ತಾಯಿ ಸೀರೆ ಅಂತ ಹೇಳ್ತಾರೆ. ಒಂದು ತಾಯಿ ಸೀರೆ ತಗೊಳ್ಳಿ ಅಂತ ಹೇಳ್ತಾರೆ. ಈ ತರದ್ ನಂಗೆ ಸಿಂಪಲ್ ಇದೆ, ಅಕ್ಕಂದು ಸ್ವಲ್ಪ ಗ್ರ್ಯಾಂಡ್, ಅವ್ರು ಸ್ವಲ್ಪ ಗ್ರ್ಯಾಂಡ್ ಆಗಿ ಸಾರಿ ಇದು ತಾಯಿ ಸೀರೆ ತಗೊಂಡಿದ್ದಾರೆ. ಆ, ನಾನು ಇದು ಏನಕ್ಕಂದ್ರೆ ಇವಾಗ ನಮ್ದು ಸೀಮಂತ ಇರುತ್ತಲ್ಲ, ಆ ಟೈಮಲ್ಲಿ ಇದನ್ನೇ ಹಾಕೋಬೇಕಂತೆ, ಬೇರೆನೂ ಹಾಕೊಂಡ್ರೆ ನಡೀತದೆ, ಬಟ್ ಮುಂಚಿತವಾಗಿ ಇದನ್ನ ತಗೊಂಡ್ಬಿಡ್ತಾರೆ ಅಲ್ಲಿ ಆವಾಗ್ಲೇ. ಅದಕ್ಕೋಸ್ಕರ ನಾನು ಹೇಳ್ದೆ ಬೇಡ ನಂಗೆ ಆವಾಗ ಈ ತರದ್ದು ಬೇಡ, ನಂಗೆ ಆವಾಗ ಇನ್ನೂ ಗ್ರ್ಯಾಂಡ್ ಇದು ಬೇಕು. ಮದ್ವೆ ಮದ್ವೆದು ಸಾರಿ ನಂಗೆ ಸತ್ಯ ಅಲ್ಲಿ ಕಲೆಕ್ಷನ್ಸೇ ಇಷ್ಟ ಆಗಿ ಯಾವ ಅಂಗಡಿಲೂ ಇಷ್ಟ ಆಗ್ತಿರ್ಲಿಲ್ಲ. ಆ ನನ್ಗೆ ಇದ್ದ ಐಡಿಯಾನೇ ಬೇರೆ ಇತ್ತು. ಬಟ್ ಹಂಗಾಗಿ ನಾನು ಅದಕ್ಕಂತೂ ಕಾಂಪ್ರಮೈಸ್ ಆಗೋದು ಚಾನ್ಸ್ ಇಲ್ಲ. ನಾನು ಹೆಂಗೆ ಹೇಳ್ತೀನಿ ಅದೇ ರೀತಿ ಬೇಕು ಆ, ಆ ಟೈಮಲ್ಲಿ. ಹಾಗಾಗಿ ನಾನು ಇದನ್ನ ಹಿಡ್ಕೊಂಡ್ ಬಂದೆ, ಬೇಡ ಇದನ್ನ ನಾನು ಆವಾಗ ಅಂತ ಹೇಳಿ ಇಡಲ್ಲ, ಇವಾಗ ನಾನು ಯೂಸ್ ಮಾಡೇ ಮಾಡ್ತೀನಿ ಅಂತ. ನಮ್ಮಮ್ಮ ಬೇಡ ಮಾರೈತೆ ಆಗ್ಲೇ ಇದ್ ಮಾಡ ಅಂತ ಹೇಳಿ. ಇದು ಕಲರ್ ನಿಮ್ಗೆ ಚಂದ ಸರಿಯಾಗಿ ಕಾಣ್ತಾ ಇಲ್ಲ, ಗೊತ್ತಿಲ್ಲ ನಂಗೆ. ಅಲ್ಲಿ ಸಾರಿ ಬಿಸ್ನೆಸ್ ಮಾಡ್ತಾರಲ್ಲ ಹಂಗೆಲ್ಲ ಶೋ ಮಾಡ್ತೀವಿ ಅನ್ಕೊಳೋದು ನಾನು ಸ್ಟಾರ್ಟ್ ಮಾಡ್ಲೆ ಅಂತಂದು. ಆದ್ರೆ ಏನಂದ್ರೆ ಈಗೆಲ್ಲಾರು ಸಾರಿ ಬಿಸ್ನೆಸ್ ಮಾಡಕತ್ತಾರ. ಈ ಯೂಟ್ಯೂಬ್ನ್ಯಾರು ಯೂಟ್ಯೂಬ್ನ್ಯಾರು ಆಗಿರ್ಬೋದು ಅಥವಾ ಬೇರೆದಾರು ಇನ್ಫ್ಲುಯೆನ್ಸರ್ಸ್ ಅವ್ರೆಲ್ಲರೂ ಬರೀ ಸೀರೆ ಸೀರೆ ವ್ಯಾಪಾರ ಸೀರೆ ವ್ಯಾಪಾರ ಎಲ್ಲಾರು ಅದನ್ನ ಮಾಡಿದ್ರ ಏನ ಏನ್ ಕತಿ. ಹಂಗಾಗಿ ನಾನು ಸುಮ್ಮನೆ ಮಾಡಿ ಮತ್ತೆ ಪುನಃ ಇದಾಗ್ಲಿಕ್ಕೆ ಎಂತ ಮಾಡುದು ಅಂತ ಹೇಳಿ ಬೇಡ ಅಂತ ಸುಮ್ಮನೆ ಬಿಟ್ಟೆ. ಇದು ನಂಗೆ ಗೊತ್ತಿಲ್ಲ, ನಮ್ಮ ಅಮ್ಮನಿಗೆ ಗಿಫ್ಟ್ ಬಂದಿದ್ದ, ನನಗೆ ನಮ್ಮ ಅಮ್ಮನಿಗೆ ಬಂದಿದ್ದು ಮೇ ಬಿ. ಅವ್ರು ಫಂಕ್ಷನ್ಸ್ಗೆಲ್ಲ ಹೋಗ್ತಾರಲ್ಲ ಆವಾಗ ಕೊಡ್ತಾರೆ ಅವರಿಗೆ. ಹಿಂಗ ಜಾಸ್ತಿ ನನ್ನ ಹತ್ರ ಸೀರೆ ಇರೋದು ಅಂತವ ನಮ್ಮ ಅವ್ವ ಕೆಲ್ಸಕ್ಕೆಲ್ಲ ಹೋದಾಗ. ಸೊ ಅವರು ಸೀರೆ ಎಲ್ಲ ಮಾಡ್ತಾರೆ, ಅವ್ರದ್ದು ಗೃಹ ಪ್ರವೇಶನೋ ಅಥವಾ ಏನಾರ ಪೂಜೆ ಜಾಸ್ತಿ ಭಟ್ರ ಮನೆಗೆ ಹಂಗೆಲ್ಲ ಕೆಲ್ಸಕ್ಕೆ ಹೋಗ್ತಾರಲ್ಲ, ಸೊ ಅವರೆಲ್ಲ ಸೀರೆ ಕೊಟ್ಟ ಕೊಡ್ತಾರೆ ಭಟ್ರು. ಸೊ ಅಲ್ಲಿ ಸಿಕ್ಕಿದಂತ ಸೀರೆಗಳಿವೆಲ್ಲ. ಆ್ಯಂಡ್ ಇದು ಮನಮೆಚ್ಚಿದ ಸೀರೆ. ಆ ಇದು ನನ್ನ ನನ್ನ ಗಂಡ ಕೊಡಿಸಿದ ಸೀರೆ ನಂಗೆ. ಮದ್ವೆ ಮದ್ವೆ ಇಲ್ಲ, ಫಿಕ್ಸ್ ಆಗಿತ್ತು, ಆಗಿರ್ಲಿಲ್ಲ ಮಾತ್ರ. This one ಇದು ನಾನು ಹಾಕಿ ಉಟ್ಕೊಂಡಿನಿ, ನಮ್ಮ ಮಾವನ ಮಗನ ಮದ್ವೆಗೆ ಉಟ್ಕೊಂಡಿನಿ. ಅದು ಬೇಕಾದ್ರೆ ಫೋಟೋ ನಾನು ಸೈಡಿಗೆ ಹಾಕಿರ್ತೀನಿ ನೋಡ್ರಿ. ಚಂದದ ಇದು ಸೀರೆ. ಇದಕ್ಕೆ ಮೇ ಬಿ ಎಷ್ಟು ಎರಡೂವರೆ ಸಾವಿರ ಏನೋ ಕೊಟ್ಟಿ ನಾನು ಈ ಸೀರೆಗೆ. ಇದು ಮೇನ್ ನನಗೇನು ಇಷ್ಟ ಆಗಿದೆ, ಒಂದು ಗ್ರೀನ್ ಕಲರ್ ಹೌದು, ಇನ್ನೊಂದು ಇದ್ರ ಸೆರಗೈತಲ್ಲ ಭಾರಿ ಚಂದ.
ಈ ತರ ಒಂಥರ ಚಂದ ಕಾಣುತ್ತದ. ಸೊ ಇದು ಇಷ್ಟ ಆತು. ಹಂಗಾಗಿ ಇದು ಅಂದ್ರೆ ಅವ್ರು ನಂಗೆ ರೊಕ್ಕ ಹಾಕಿ ನಿಂಗೆ ಯಾವ್ದು ಬೇಕು ಅದನ್ನ ತಗೋ, ಮತ್ತ ನಾ ಅಂತಂದ್ರೆ ನೀನು ಆ, ಇದು ಇದು ಕಲರ್ ಪ್ಯಾಟರ್ನ್ ಹಂಗ, ಇದು ಕಲರ್ ಪ್ಯಾಟರ್ನ್ ಹಿಂಗ ಅಂತಿ, ಸೊ ನಿಂಗೆ ಇಷ್ಟ ಬಂದಿ ತಗೋ ಅಂತ ಹೇಳಿ ಹೇಳಿದ್ರು. ಸೊ ನಾನು ನನ್ನ ಫ್ರೆಂಡ್ ಹೋಗಿ ತಗೊಂಬಂದಿದ್ದಿದ್ದು ಇಷ್ಟೇ. ನಾನು ಇಲ್ಲಿ ಮತ್ತೆ ಯಾವ ಸೀರೆನೂ ತಂದಿಲ್ಲ, ಬೇರೆ ಇಲ್ಲಿ ಮನೆಯಾಗಿದ್ದಿದ್ದ ಸೀರೆ ಅಷ್ಟ. ನಂದು ಇಲ್ಲಿ ಯಾವುದೇ ಸೀರೆ ಕಲೆಕ್ಷನ್ಸ್ಗಳು ಇಲ್ಲ. ಇದ್ರೆ ಏನಿದ್ರು ಗಂಡನ ಮನ್ಯಾಗ. ಅದು ನಾನು ಹೇಳಿದ್ನಲ್ಲ ನಿಮ್ಗ, ಅಲ್ಲಿ ಹೋಗಿಂದನ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿ, ಅಲ್ಲಿ ಹೋಗಿಂದನ ತೋರ್ಸಕ್ ಸಾಧ್ಯ ನಿಮ್ಗ. ಹಂಗ ಹೋಮ್ ಟೂರು ಕೇಳ್ತೀರಿ, ಏನ್ ಹೋಮ್ ಟೂರ್ ಮಾಡ್ಲಿ, ನಮ್ಮ ಮನೆ ಇರೋದ ಸಣ್ಣದೈತಿ, ಬಟ್ ನೋಡುನು ನೆಕ್ಸ್ಟ್ ಯಾವಾಗಾರ ಆದ್ರೆ ಮಾಡಿ ಮಾಡ್ತೀನಿ. ನಂಗೆ ಕ್ಯಾಮ್ರಾ ಹಿಡ್ಕೊಳಕ್ ಯಾರು ಒಬ್ರು ಬೇಕು, ನಾನೇ ಹಿಡ್ಕೊಂಡ್ ಮಾಡೋದು ಅದು ಯಾಕೋ ಸರಿ ಆಗಲ್ಲ. ಹಾಗಾಗಿ ಇವಾಗ ಮನೆಯನ್ನೆಲ್ಲ ಕರೆಕ್ಟ್ ನೀಟ್ ಮಾಡಿ ಇಡ್ಬೇಕು. ಸೊ ನಾನು ಊರಿಗೆ ಹೊಂಟೀನಿ, ಆ ಅದಕ್ಕೋಸ್ಕರ ಈ ವ್ಲಾಗ್ ಮಾಡಿದೆ. ಊರಿಗೆ ಯಾವಾಗ ಊರಿಗೆ ಯಾವಾಗ ಅಂತ ಕೇಳ್ತಿದ್ರಲ್ಲ, ಇವಾಗ ಹೊಂಟೀನಿ. ಮತ್ತೆ ಹಸ್ಬೆಂಡ್ ಮನೆಗೆ ಯಾವಾಗ ಹೋಗ್ತೀರಾ ಅಂತ ಕೇಳ್ತಿದ್ರಲ್ಲ, ಸೊ ಈ ಸತಿ ನಾನು ಹಸ್ಬೆಂಡ್ ಮನೆಗೆ ಹೊಂಟೀನಿ. ಆ, ಯಾರಾದ್ರೂ ನೋಡಿಲ್ಲ ಅಂದ್ರೆ ನಾನು ಹೋಮ್ ಟೂರ್ ಮಾಡೀನಿ ಹಸ್ಬೆಂಡ್ ಮನೆದು, ಅದ್ರ ನೋಡ್ರಿ. ಹ್ಮ್, ಈ ವಿಡಿಯೋ ಕೆಳಗ ಡಿಸ್ಕ್ರಿಪ್ಷನ್ ಆಗ ಹಾಕಿರ್ತೀನಿ ನಾನು ಹೋಮ್ ಟೂರ್ ವಿಡಿಯೋನ. ವಿಡಿಯೋ ಅದಕ್ಕೆ ಕ್ಲಿಕ್ ಮಾಡಿ ನೋಡ್ರಿ, ಸಿಗುತ್ತೆ ನಿಮ್ಗ. ಮಾಡ್ತೀನಿ ವಿಡಿಯೋ ನೆಕ್ಸ್ಟ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ, ಅದು ಹೆಂಗಿರುತ್ತಾ ಏನು ಅಂತ ಹೇಳಿ ನೀವು ನೋಡ್ರಿ, ಮಿಸ್ ಮಾಡ್ದ. ನಮ್ ಒಂದು ಇನ್ನ ಅಲ್ಲಿ ಹೋಗಿ ನಮ್ ನಮ್ ಊರಿಂದ ಕಂಟೆಂಟ್ ಬರುತ್ತೆ, ಜಾಸ್ತಿ ಜನ ಅದನ್ನ ಇಷ್ಟಪಡ್ತಾರ. ಅಲ್ಲಿದ ಉತ್ತರ ಕರ್ನಾಟಕದ ಕಂಟೆಂಟ್ ಇದ್ರೆ ಬಹಳ ವ್ಯೂಸ್ ಆಕ್ಕಾವ ನನಗೆ. ಸೊ ಅಲ್ಲಿದ ಇಷ್ಟಪಡ್ತಾರ. ನಿಮ್ಗ ಈ ಸತಿ ಅಲ್ಲಿದ ಕಂಟೆಂಟ್ ಜಾತ್ರೆದ ಸಖತ್ತಾಗಿ ಸಿಗುತ್ತಾ. ಸೊ ಇವಾಗ ನಮ್ಮ ಮನೆ ಎಲ್ಲ ಒಟಪಟ ಆಗೈತಿ, ಅದನ್ನೆಲ್ಲ ನಾನು ಇವಾಗ ಸೆಟ್ ಮಾಡ್ಬೇಕು. ಎಲ್ಲ ನೀಟ್ ಮಾಡಿ ಇಟ್ಟು ಅನ್ನ ಮಾಡ್ಬೇಕು. ಅನ್ನ ಮಾಡಿ ಎಲ್ಲ ನೀಟ್ ಮಾಡಿಟ್ಟು ನಾನು ಮತ್ತೆ ಹೊರಡ್ತೇನೆ ಊರಿಗೆ. Okay, thank for watching, bye bye. ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದ subscribe ಮಾಡ್ರಿ, ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹಂಗ ಹೋಮ್ ಟೂರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಹೋಮ್ ಟೂರ್ ಮಾತ್ರ ಅಲ್ಲ, ನಾನು ಲವ್ ಸ್ಟೋರಿ, ಮ್ಯಾರೇಜ್ ಸ್ಟೋರಿ ಎಲ್ಲಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಯಾರಾದ್ರೂ ಹೊಸ ಹೊಸಬ್ರು ನೋಡುವಾರ ಆ ವಿಡಿಯೋಸ್ ನೋಡಿಲ್ಲ ಅಂದ್ರೆ ತಪ್ಪದ ಆ ವಿಡಿಯೋಸ್ನ ನೋಡ್ಕೊಂಡ್ ಬರ್ರಿ. ಬಾಯ್ ಬಾಯ್.